ನಮಸ್ಕಾರ ಗುರುವೇ, welcome back to the our channel. ನಾನು ನಿಮ್ಮ ದೇವ್. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿರಲಿಲ್ಲ, ಅದರಲ್ಲೂ ಸಿನಿಮಾಗಳಿಗೆ ಸಂಬಂಧಪಟ್ಟಂಥ ವೀಡಿಯೋ ಅಂತೂ ಪಕ್ಕ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಅದಕ್ಕೂ ಮುಂಚೆ ಏನು ಹೇಳೋದಪ್ಪ ಅಂದರೆ, ಚಾನಲ್ಗೆ ವಿಸಿಟ್ ಹಾಕಿ ಹೊಸ್ದಾಗಿ ಯಾರನ್ನ ಬಂದಿದ್ದರೆ ಆ್ಯಂಡ್ ಹಲವಾರು ವೀಡಿಯೋಗಳು ನೋಡೋದಕ್ಕೆ ಸಿಗ್ತವೆ, ಒಂದೆರಡು ವೀಡಿಯೋಗಳನ್ನ ನೋಡಿ ಇಷ್ಟ ಆದರೆ ಮಾತ್ರನೇ ಲೈಕು ಸಬ್ಸ್ಕ್ರೈಬ್ ಹಾಕೊಂಡು ಸಪೋರ್ಟ್ ಮಾಡ್ತಾರೆ. ಇದೇ ಥರದ ವೀಡಿಯೋಗಳು ಬರ್ತಾ ಇರ್ತವೆ. ಆ್ಯಂಡ್ ಈ ವಿಡಿಯೋನ ಆದಷ್ಟು ಬೇಗ ಒಂದು 2 ಮಿನಿಟ್ಸಲ್ಲಿ ವೀಡಿಯೋ ಮುಗಿಸ್ಬಿಡ್ತೀನಿ. ಸೊ ಏನೂ ಇಲ್ಲ, ಗೊತ್ತಿರೋದೇ ನಿಮಗೆ ರಾಮಾಯಣ ಸಿನಿಮಾದ ಗ್ಲಿಮ್ಸ್ ರಿಲೀಸ್ ಆಗಿದೆಲ್ಲ, ಅದ್ರ ಬಗ್ಗೆ ಮಾತಾಡ್ಕೊಂಬರೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನನಗೆ ಆ ಗ್ಲಿಮ್ಸ್ ನೋಡಿದ ಮ್ಯಾಗ ಫಸ್ಟ್ ಹೇಳ್ಬೇಕಾಗಿರುವಂಥ ಫಸ್ಟ್ ಮಾತೇನೆಂದರೆ ಕ್ವಾಲಿಟಿ ಗುರುವೆ. ಕ್ವಾಲಿಟಿ ಮಾತ್ರ ತುಂಬ ಇಷ್ಟ ಆಯಿತು. ಅದೇನು ನಾವು ಟೈಟಲ್ ಕಾರ್ಡ್ ನೋಡಿದ್ವಲ್ಲ, ಆ ಡಿಸೈನ್ ಮಾತ್ರ ತುಂಬ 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 ಚೆನ್ನಾಗಿ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಗೊತ್ತಿರೋ ಮಟ್ಟಿಗೆ ಫಿಲಮ್ ಅಂದರೆ ಇಂಡಿಯನ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಅಂದ್ಕೊಳ್ತೀನಿ ಒಬ್ಬ ವಿಲನ್ ಕ್ಯಾರೆಕ್ಟ್ರಿಂದ ಸಿನಿಮಾ ಐಪಿಗೆ ಬರ್ತಾ ಇರೋದು. ಸೊ ಆ ವಿಲನ್ ಕ್ಯಾರೆಕ್ಟ್ರಲ್ಲಿ ಅಂದರೆ ಆ ರಾವಣ ಕ್ಯಾರೆಕ್ಟ್ರಲ್ಲಿ ನಮ್ಮ ಕನ್ನಡದ ಆ್ಯಕ್ಟರ್ ರಾಕಿ ಭಾಯ್ ಅವ್ರು ಕಾಣಿಸ್ಕೊಳ್ತಾ ಇರೋದು ತುಂಬಾ ಖುಷಿ ಆಯಿತು. ಆ್ಯಂಡ್ ಇದರಲ್ಲೇನು ದೊಡ್ಡದಾಗಿ ವಿಜುವಲ್ಸ್ ಗಿಜುವಲ್ಸ್ ಏನೂ ಬಿಟ್ಕೊಡಿಲ್ಲ, ಜಸ್ಟ್ ಸಿನಿಮಾನ ಒಂದು ರೀತಿಯಲ್ಲಿ ಅನೌನ್ಸ್ ಮಾಡಿದ ಥರ ಗ್ಲಿಮ್ಸ್ನ ರೆಡಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಸಿನಿಮಾ ಮೇಲೆ ತುಂಬ ತುಂಬ ಹೋಪ್ ಇದೆ ಈ ಗ್ಲಿಮ್ಸ್ ನೋಡಿದ ಮೇಲಂತೂ. ಅದರಲ್ಲಿ ರಾಕಿ ಭಾಯ್ ಕಾಣಿಸ್ಕೊಳ್ತಾ ಇರೋದು ತುಂಬ ಖುಷಿ ಆಯಿತು. ಅದರಲ್ಲೂ ಬಾಲಿವುಡ್ ಸಿನಿಮಾಗೆ ನಮ್ಮ ಕನ್ನಡದ ಆ್ಯಕ್ಟರ್ ಕೋ ಪ್ರೊಡ್ಯೂಸರಿಂಗಾಗಿ ವರ್ಕ್ ಮಾಡ್ತಾನೆ, ಒಂದೊಳ್ಳೆ ಕ್ಯಾರೆಕ್ಟ್ರಲ್ಲಿ ಕಾಣಿಸ್ಕೊಳ್ತಾ ಇರೋದು ತುಂಬ ಖುಷಿ ಆಯಿತು. ಗ್ಲಿಮ್ಸಲ್ಲಿ ಇನ್ನೇನು ಕಾಣಿಸ್ಕೊಂಡಿಲ್ಲ ಗುರುವೆ. ಗ್ಲಿಮ್ಸ್ ಬಗ್ಗೆ ಹೇಳೋದಕ್ಕೆ ಏನೂ ಇಲ್ಲ ಆ್ಯಕ್ಚುಲಿ, ಒಂದು ರೀತಿಲಿ ಅನೌನ್ಸ್ ಮಾಡಿದ ಥರ ಇತ್ತು ಅಷ್ಟೇ, ಏನಿಲ್ಲ. ಆ್ಯಂಡ್ ಈ ಸಿನಿಮಾ ಅಂದರೆ 2 ಪಾರ್ಟ್ಸಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ಇಯರ್ ದಿವಾಳಿಗೆ 2026 ದಿವಾಳಿಗೆ ಫಸ್ಟ್ ಪಾರ್ಟ್ ಬರುತ್ತೆ, 2027 ದಿವಾಳಿಗೆ ಇನ್ನೊಂದು ಪಾರ್ಟ್ ಬರುತ್ತೆ ಅಂದ್ಕೊಳ್ತೀನಿ. ಏನೂ ಇಲ್ಲ ಹೇಳೋದಕ್ಕೆ, ಹಂಗೆ ಭಾಳ ದಿನ ಆಗಿತ್ತಲ್ಲ ವೀಡಿಯೋ ಗಿಡಿಯೋ ಮಾಡಿರಲಿಲ್ಲ, ವೀಡಿಯೋ ಮಾಡ್ಕೊಂಬಂದ್ಬಿಡೋಣ ಇದ್ರ ಬಗ್ಗೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಒಟ್ಟಾರೆ ನಮ್ಮ ರಾಕಿ ಭಾಯ್ ಅವರ 2 ಸಿನಿಮಾಗಳು ನೆಕ್ಸ್ಟ್ ಇಯರಲ್ಲೇ ಬರ್ತವೆ ಗುರುವೆ. ನೆಕ್ಸ್ಟ್ ಇಯರಲ್ಲೇ ಟಾಕ್ಸಿಕ್ಕಿನ್ನು ನೆಕ್ಸ್ಟ್ ಇಯರ್ ಬರುತ್ತೆ. ಆ್ಯಂಡ್ ಈ ರಾವಣ ಕ್ಯಾರೆಕ್ಟರ್ದು ರಾಮಾಯಣ ಸಿನಿಮಾ ಕೂಡ ನೆಕ್ಸ್ಟ್ ಇಯರ್ ಬರುತ್ತೆ. ಸೊ ರಾಮಾಯಣ ಸಿನಿಮಾ ಮೇಲೆ ನನಗಂತೂ ತುಂಬ ಹೋಪ್ ಇದೆ. ಅದರಲ್ಲೂ ಈ ಟೆಕ್ನಿಕಲ್ ವಿಷಯದಲ್ಲೂ ಈ ಏನಂತಾರೆ ವಿಜುವಲ್ಸ್ ವಿಷಯದಲ್ಲೂ ತುಂಬಾ ಹೋಪ್ ಇದೆ. ಏನಕ್ಕೆಂದರೆ one of the co producing ಆಗಿ ನಮ್ಮ ರಾಕಿ ಭಾಯ್ ಅವರು ಇನ್ವಾಲ್ವ್ ಆದ್ದರಿಂದ ಒಂದು ಸ್ವಲ್ಪ ಚೆನ್ನಾಗಿ ತಗೊಂಬರ್ತಾರೆ ಸಿನಿಮಾನ ಅನ್ನೋ ನಂಬಿಕೆನೇ ಇದೆ ನನಗಂತೂ. ಯಶ್ ಅವ್ರು ಕ್ಲಿಯರ್ ಮಾಡಿದರು ಒಂದು ಇಂಟರ್ವ್ಯೂಲ್ಲಿ, ಇಲ್ಲ ನಾನು ರಾವಣ ಕ್ಯಾರೆಕ್ಟರ್ ಮಾತ್ರ ಅಲ್ಲ ಪ್ರೊಡ್ಯೂಸರ್ ಆಗಿನೂ ವರ್ಕ್ ಮಾಡ್ತಾಯಿದ್ದೀನಿ ಅಂತ. ಬಟ್ ಇನ್ನೂ ಕೆಲವರಿಗೆ ಡೌಟ್ ಇರೋರಿಗೆ ಈ ಗ್ಲಿಮ್ಸಿಂದ ಕ್ಲಿಯರ್ ಆಗಿರುತ್ತೆ ಅಂದ್ಕೊಳ್ತೀನಿ. ಇಲ್ಲ ಸುಮ್ಮನೆ ಬಜ್ ಓಡಾಡ್ತಿರ್ತವೆ, ರಾಕಿ ಭಾಯ್ ರಾವಣ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಅದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ ಅಂತ. ಸೊ ಈ ಗ್ಲಿಮ್ಸಿಂದ ಎಲ್ಲರಿಗೂ ಕ್ಲಿಯರ್ ಆಗಿರುತ್ತೆ ಅಂದ್ಕೊಳ್ತೀನಿ. ಇದು ರಾವಣ ಮತ್ತು ರಾಮ ವರ್ಸಸ್ ಸ್ಟೋರಿ ಇದು. ಓಕೆ, ನೋಡೋಣ ನೆಕ್ಸ್ಟು ದಿವಾಳಿ ಅಂದರೆ 2026 ದಿವಾಳಿಗೆ ಯಾವ ಥರ ಸಿನಿಮಾ ಮೂಡಿ ಬಂದಿರುತ್ತೆ ಅಂತ ಅವಾಗ ತಾನೇ ನೋಡಿದೆ. ಇನ್ನು ಬೇಜಾರು ಮುಂದೆ ಬರೋದಿದೆ ಟೀಸರು ಟ್ರೈಲರು, ಸೊ ಅದ್ರ ಬಗ್ಗೆ ಎಲ್ಲ ಬಂದಾಗ ಮಾತಾಡ್ಕೊಂಬರೋಣ ಇಷ್ಟೇ, ಇನ್ನೇನು ಹೇಳೋದಕ್ಕಿಲ್ಲ. ನಮ್ಮ ಕನ್ನಡ ಸಿನಿಮಾಗಳಿಗೆ ಸಂಬಂಧಪಟ್ಟಂಥ ವೀಡಿಯೋಗಳು ಬರ್ತಾ ಇರ್ತವೆ. ಸೊ ಹಾಗಾಗಿ ಮೊದಲೇ ಹೇಳ್ದಲ್ಲ, ಚಾನಲ್ಗೆ ವಿಸಿಟ್ ಮಾಡಿ, ಅಲ್ಲಿ ಹಲವಾರು ವೀಡಿಯೋಗಳು ನೋಡೋದಕ್ಕೆ ಸಿಗ್ತವೆ. ಒಂದೆರಡು ವೀಡಿಯೋಗಳನ್ನ ನೋಡಿ ಇಷ್ಟ ಆದರೆ ಮಾತ್ರ ಲೈಕು ಸಬ್ಸ್ಕ್ರೈಬ್ ಹಾಕ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಓಕೆನಾ? ಮತ್ತೆ ಸಿಗೋಣ, ಸಿಗ್ತಾ ಇರೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.